ಕೆಡಿಸಿಸಿ ಆಡಳಿತ ಮಂಡಳಿಗೆ ನಿರೀಕ್ಷೆಯಂತೆ ಜಯ ಸಾಧಿಸಿರುವ ಹೆಬ್ಬಾರ್ ಬಣ. ಎರಡು ಪ್ರಬಲ ಬಣದಿಂದಾಗಿ ಅತ್ಯಂತ ತುರುಸು ಪಡೆದುಕೊಂಡಿದ್ದ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಶಿವರಾಮ್ ಹೆಬ್ಬಾರ್ ಬಣ ವಿಜಯದ ಪತಾಕೆ ಹಾರಿಸುವ ಮೂಲಕ ಮತ್ತೊಮ್ಮೆ ಹೆಬ್ಬಾರ್ ಅವರು ಎರಡನೇ ಬಾರಿಗೆ ಅಧ್ಯಕ್ಷ ಗಾದಿಗೆ ದಾಪುಗಾಲು ಹಾಕುವಂತಾಗಿದೆ. ಈ ವಿಜಯದ ಬಗ್ಗೆ ಮಾತನಾಡಿರುವ ಅವರು, ಈ ಬ್ಯಾಂಕ್ ಮುಂದಿನ 5 ವರ್ಷದ ಅವಧಿಯಲ್ಲಿ ರಾಜ್ಯದಲ್ಲಿ ಹೆಚ್ಚಿನ ಅಭಿವೃದ್ಧಿ ಹೊಂದಿದ ಬ್ಯಾಂಕ್ನಲ್ಲಿ ನಿಲ್ಲುವಂತೆ ಮಾಡುವುದಾಗಿ ತಿಳಿಸಿದರು. ಕೆಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಗೆ ಇಂದು ನಡೆದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಶಾಸಕ ಶಿವರಾಮ್ ಹೆಬ್ಬಾರ್ ಮತ ಎಣಿಕೆ ಕೇಂದ್ರದಿಂದ ಹೊರಗೆ ಬಂದಂತೆ ನೂರಾರು ಸಂಖ್ಯೆಯಲ್ಲಿದ್ದ ಅವರ ಬೆಂಬಲಿಗರು ಹೆಬ್ಬಾರ್ ಅವರಿಗೆ ಹೂಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರಲ್ಲದೆ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಈ ಜಿಲ್ಲೆಯ ಸಹಕಾರಿಗಳು ಇವತ್ತು ತೋರಿಸ್ಕೊಟ್ಟಿದೆ. ಹಣ ಆಮಿಷಗಳ ನಡುವೆ ನಡೆದಂಥ ಈ ಚುನಾವಣೆ ಸಹಕಾರಿ ಕ್ಷೇತ್ರದ ಬದ್ಧ ಬುನಾದಿಯ ಜಿಲ್ಲೆಗೆ ಮತ್ತಷ್ಟು ಹೆಚ್ಚು ಗೌರವವನ್ನು ತಂದುಕೊಟ್ಟಿದೆ. ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ, ನಮ್ಮ ದೇಸಾಯಿ ಅಂತ ಸಾಮಾನ್ಯ ಮನುಷ್ಯನೂ ಕೂಡ ಚುನಾವಣೆಯಲ್ಲಿ ನಿಲ್ಲಬೇಕು, ಸ್ಪರ್ಧೆ ಮಾಡಬೇಕು, ಗೆಲ್ಲಬೇಕು ಹೇಳುವಂಥ ಆ
ಹಿಂದೆ ಪ್ರೇಮ್.
ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ ಅವರು.
ಬಯಕೆ ಏನಿದೆ ಅದು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಜೀವಂತವಾಗಿ ಇನ್ನೂ ಉಳಿದಿದೆ.
ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಆ ಕಾರಣಕ್ಕಾಗಿ ನಾನು ಈ ಇಡೀ ಜಿಲ್ಲೆಯ ಸಹಕಾರಿಗಳನ್ನು ಅಭಿನಂದಿಸ್ತೇನೆ. ಈ ಬ್ಯಾಂಕು ಇವತ್ತು ಎಷ್ಟು ದಿವಸದಿಂದ ಇಷ್ಟು ಎತ್ತರಕ್ಕೆ ಬೆಳೆದಿದೆಯೋ, ನಮ್ಮ 5 ವರ್ಷದ ಮುಂದಿನ ಅವಧಿ ಈ ಬ್ಯಾಂಕು ಮತ್ತಷ್ಟು ರಾಜ್ಯ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀತಕ್ಕಂಥ ಕೆಲಸ ನಾವು ನಮ್ಮ ಸಹೋದ್ಯೋಗಿಗಳೆಲ್ಲ ಸೇರಿ ಮಾಡ್ತೀವಿ. ಒಟ್ಟಾರೆ ಬ್ಯಾಂಕಿನ ಹಿತ, ಈ ಜಿಲ್ಲೆಯ ಕೃಷಿಕರ ಹಿತ,
ಸ್ವಲ್ಪ ಹಿಂದೆ ತೊಳಿ ಮೊಬೈಲು.
ಈ ಜಿಲ್ಲೆಯ ಕೃಷಿಕರ ಹಿತ, ಈ ಜಿಲ್ಲೆಯ ಸಹಕಾರಿಗಳ ಹಿತ, ಮಾಧ್ಯಮಿಕ ಸಹಕಾರಿ ಸಂಘಗಳ ಹಿತ, ಚಿಕ್ಕ ಪುಟ್ಟ ಗುಡಿ ಕೈಗಾರಿಕೆಗಳು ಮಾಡ್ತಕ್ಕಂಥವ್ರ ಹಿತ ಎಲ್ಲವೂ ನನ್ನ ಮೊದಲನೇ ಆದ್ಯತೆ.
ಇವರಲ್ಲ, ಇವರು ಇವರು ಇವರು.
ಈ ಆದ್ಯತೆಯನ್ನು ಈಡೇರಿಸ್ತೇವೆ, ಉಳಿಸ್ತೇವೆ. ಹೇಗೆ ನನ್ನ 5 ವರ್ಷದ ಹಿಂದಿನ ಅವಧಿ ಒಂದು ಪರ್ವಕಾಲ ಆಗಿತ್ತು, ಅನೇಕ ವಿಚಾರಗಳನ್ನು ಸುಳ್ಳಾಗಿ ಬಿತ್ತಿ ಮೊನ್ನೆಯವರು ಮಾಧ್ಯಮಗಳು ನಮ್ಮ ಅಪಪ್ರಚಾರವನ್ನು ಮಾಡಿದರು. ಈ ಜಿಲ್ಲೆಯ ಜನ ನಮ್ಮ ಸಹಕಾರಿ ನಿಷ್ಠೆಗೆ ಇವೆಲ್ಲವೂ ಸುಳ್ಳು ಹೇಳ್ತಕ್ಕಂಥ ಮನಸ್ಥಿತಿಯಲ್ಲಿ ಕಾಣಿಸ್ಕೊಂಡಿದೆ. ಆ ಕಾರಣಕ್ಕಾಗಿ ಈ ಜಿಲ್ಲೆಯ ಸಹಕಾರಿಗಳಿಗೆ, ನನ್ನೆಲ್ಲ ಮಾಧ್ಯಮದ ಗೆಳೆಯರಿಗೆ ಮತ್ತು ನನ್ನೆಲ್ಲ ನಿರ್ದೇಶಕ ಮಂಡಳಿಗೆ ನಾನು ಅನಂತ
ಸರ್, ನಿಮ್ಗೆ ಎಷ್ಟು ಬಂದಂಗೆ ಆಗ್ತದೆ ಸರ್?
ಈಗಾಗಲೇ ನಾವು ಅಧಿಕೃತವಾಗಿ ಘೋಷಣೆ ಮಾಡೋದಕ್ಕೆ ಆಗದೆ ಹೋದರು ನಾವು 9 ಸ್ಥಾನಕ್ಕಿಂತ ಹೆಚ್ಚು ಅದೇ ಕೋರ್ಟಿನ ಕಾನೂನಿನ ಕೋರ್ಟಿನ ಕಟ್ಟಪ್ಪಣೆ ಹಿನ್ನೆಲೆ ನಂದು ಸೇರಿದಂತೆ ಒಂದು ಓಟು ನಾನು 10-3 ಆಗಿದೆ. ಒಂದು ಓಟ್ ಹೆಚ್ಚು ಕಮ್ಮಿ ಇದೆ, ಆ ಕೋರ್ಟಿಗೆ ಕಾರಣಕ್ಕಾಗಿ ಎಣಿಕೆ ಮಾಡಿಸಿದ್ರು. ಇದೇ ರೀತಿಯಲ್ಲಿ ನಾವು 9 4 ಕಡೆ ಇವತ್ತು ಪ್ರಮಾಣ ಪತ್ರ ಕೋರ್ಟ್ ಮುಂದೆ ಹೋದಲ್ಲಿ ಕುಮಟಾ, ಜೋಯಿಡಾ, ಅಂಕೋಲಾ ಮತ್ತು ಮುಂಡಗೋಡ 4 ಕ್ಷೇತ್ರ ಇವತ್ತು ಪ್ರಮಾಣ ಪತ್ರ ಕೊಟ್ಟಿಲ್ಲ. ಕೋರ್ಟಿನ ಕಾರಣಕ್ಕಾಗಿಯೇ ಸ್ನೇಹಿತ ಶಾಸ್ತ್ರಿಯವರ ಒಂದು ಪೆಟ್ಟಿಗೆ ಇವತ್ತು ಎಣಿಕೆ ಆಗಲಿಲ್ಲ. ಅದಕ್ಕೂ ಕೋರ್ಟ್ನ ಅನುಮತಿ ಪಡೆದು ಎಣಿಕೆ ಮಾಡ್ತೀವಿ. ಜಯ ಸಾಧಿಸಿದ್ದೇವೆ, ಜಯ ಸಾಧಿಸ್ತೇವೆ. ಈ ಸಹಕಾರಿ ಬ್ಯಾಂಕನ್ನು ಮತ್ತಷ್ಟು ಗಟ್ಟಿ ಮಾಡಿ.
ಸರ್, 16ರಲ್ಲಿ ಎಷ್ಟಾಗ್ತದೆ ಸರ್ ತಮ್ಮ?
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ ಹಿಪ್ ಹಾಪ್ ಕೆಫೆ. ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲಾರಿ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.